ಮತ್ತೊಂದು ಬರೆದ ಸುವಾರ್ತೆ 16ನೇ ಅಧ್ಯಾಯ 27ನೇ ವಚನ.
ಮನುಷ್ಯಕುಮಾರನು ತನ್ನ ತಂದೆಯ ಪ್ರಭಾವದೊಡನೆ
ಮನುಷ್ಯ ಕುಮಾರನು ತನ್ನ ತಂದೆಯ ಪ್ರಭಾವದೊಡನೆ
ದೂತರ ಸಮೇತವಾಗಿ
ತನ್ನ ದೂತರ ಸಮೇತವಾಗಿ ಬರುವನು.
ಆವಾಗ ಆತನು
ಅವಾಗ ಆತನು ಒಬ್ಬೊಬ್ಬನಿಗೆ ಅವನ ನಡತೆಗೆ ತಕ್ಕ ಫಲವನ್ನು ಕೊಡುವನು.
ಅವನವನ ನಡತೆಗೆ ತಕ್ಕ ಫಲವನ್ನು ಕೊಡುವನು.
ಯಾರ ನಡತೆಗ? ಅವರವರ ನಡತೆಗೆ ತಕ್ಕ ಪ್ರತಿಫಲವನ್ನು ಕೊಡುವನು. ಇಲ್ಲಿ ಲೋಕದ ವಿಷಯವಾಗಿಲ್ಲದಂಥದ್ದು ಸ್ಥಿತಿಯಲ್ಲಿ ಇಲ್ಲ, ಅಲ್ಲತಿಲ್ಲ. ದೇವ್ರ ವಿಷಯದಲ್ಲಿ ಬಂದಾಗ ನೀನು ಪಟ್ಟಂತ ಪ್ರಯಾಸ, ನೀ ಯಾವ್ಯಾವ ಪ್ರಯಾಸ ಪಟ್ಟಿದೋ ನಿನಗೆ ನೋಡಿ ದೇವ್ರೇನ್ ಮಾಡ್ತಾನ, ಪ್ರತಿಫಲವನ್ನು ನೀನು ಕೊಡ್ತಾನ ಪ್ರಿಯರೇ. ಒಬ್ಬೊಬ್ಬನಿಗೆ ಅವನವನ ನಡತೆ ಅನುಸಾರವಾಗಿ ನೀ ಯಾವ್ಯಾವ ನಡತೆ ಮಾಡಿದ ಲೋಕದಲ್ಲಿ, ಯಾವ ಕಾರ್ಯ ಕ್ರಿಯೆಗಳು ಮಾಡಿದೋ, ಒಳ್ಳೇದೆಷ್ಟು ಮಾಡಿದೆ, ಕೆಟ್ಟದೆಷ್ಟು ಮಾಡಿದಿ, ದೇವರು ಅದಕ್ಕೆ ಕೂಡಿಸಿ ಸರಿ ಮಾಡಿ ಒಂದು ಒಳ್ಳೆ ಕಾರ್ಯಗಳು ಹೆಚ್ಚಿಗೆ ಬಂದ್ರ ನಿನಗ ಒಳ್ಳೆ ಒಂದು ಪ್ರತಿಫಲ ಕೊಡ್ತಾನ. ಕೆಟ್ಟದ ಕಾರ್ಯಗಳು ಹೆಚ್ಚಿಗೆ ಬಂದ್ರ ಒಳ್ಳೇದು ಅಲ್ಲೇ ಸಮಾಧಿ ಆಗುತ್ತೆ ಪ್ರಿಯರೇ. ಒಳ್ಳೆ ಕಾರ್ಯ ನಿಂದು ಪ್ರತಿದಿನ ಹೆಚ್ಚಾಗಿರ್ಬೇಕು ಹೊರತು ಕಡಿಮೆ ಆಗ್ಲಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೋಡಿ ಪ್ರತಿಫಲ ಕೊಡ್ತಕ್ಕಂಥನು ದೇವ್ರನ್ನ, ದೇವ್ರಿಗೆ ಅಧೀನವಾಗಿದ್ದು ನಡೆದ್ರಂದ್ರ ಉತ್ತಮ ಅದ್ಭುತ ಅದ. ಸೇವಕರಂತ ತಿಳಿದು ಬಂದ ತಕ್ಷಣ ಅವಾಗಿಂದ ಅವಾಗ ಮಾನ್ಯದ ಮರ್ಯಾದೆ ಕೊಟ್ಟು ಸೇವಕರು ಹೋದ ತಕ್ಷಣ ಮತ್ತೆ ಇದ್ದಿನ ಕಾರ್ಯಗಳು ಮಾಡಿದ್ರಂದ್ರ ಒಳ್ಳೇದಾಗ್ಲಕ್ಕೆ ಸಾಧ್ಯ ಅದನ? ಒಳ್ಳೆ ಪ್ರತಿಫಲ ನಿಮ್ಗೆ ಸಿಗ್ಲಕ್ಕೆ ಸಾಧ್ಯ ಅದನ? ಇಲ್ಲ. ಯಾರು ನೋಡಿದ್ರು ಕೂಡ ನೋಡಲದ್ರು ಕೂಡ ದೇವ್ರು ನೋಡುವಾಗ ಒಳ್ಳೆಯವರಾಗಿ, ಒಳ್ಳೆ ನಡತೆ ಉಳ್ಳವರಾಗಿ ನೀವು ಜೀವಿಸುವುದ್ರೆ, ಜೀವನ ಮಾಡುವುದ್ರೆ ಪವಿತ್ರಾತ್ಮನು ನಿಮ್ಮ ಒಳಗಿರ್ತಾನ. ಪವಿತ್ರಾತ್ಮ ದೇವರು ನಿಮಗೆ ಕ್ಷಣ ಕ್ಷಣ ಗಳಿಗೆ ಗಳಿಗೆಲಿ ಅದ್ಭುತಗಳು, ಸೂಚಕ ಕಾರ್ಯಗಳನ್ನು ಮಾಡಿ ನಿಮ್ಗೆ ಉನ್ನತ ಸ್ಥಾನಕ್ಕೆ ತರ್ತಾನೆ ಪ್ರೇರಿ. ಅದೇ ಗಲಾತ್ಯದವರಿಗೆ 6ನೇ ಅಧ್ಯಾಯ 4-5 ವಚನ ಓದ್ರಿ.
ಪ್ರತಿಯೊಬ್ಬನು ತಾನು ಮಾಡಿದ ಕೆಲಸವನ್ನು
ಪ್ರತಿಯೊಬ್ಬನು ತಾನು ಮಾಡಿದ ಕೆಲಸವನ್ನು, ನೀನು ಮಾಡಿದ ಪ್ರತಿಯೊಂದು ಕೆಲಸ, ಪ್ರತಿಯೊಂದು ಸಮಸ್ಯೆಗಳು, ಪ್ರತಿಯೊಂದು ಏನು ಮಾಡಿದ್ ನೋಡು, ಅದರಲ್ಲಿ ನೀನು ಪರಿಶೋಧಿಸು.
ಪರಿಶೋಧಿಸಲಿ.
ನಾ ಎಷ್ಟು ಒಳ್ಳೇದು ಮಾಡಿದನ ಅಥವಾ ಇಲ್ಲ, ಇದರ ಒಳ್ಳೇದೆಷ್ಟದ, ನಾವು ಕೆಟ್ಟದ ಎಷ್ಟದನ ಎಂಬುದಾಗಿ ನಿನ್ನನ್ನೇ ಪರೀಕ್ಷಿಸಿಕೊ. ಅಲ್ಲಿ ಪರೀಕ್ಷಿಸಿಕೊಂಡು ಮುಂದುವಡಕ್ಕೆ ನೀ ಪ್ರಯಾಸ ಪಡು. ಓದಮ್ಮ.
ಆಗ ಅವನು ತನ್ನ ನಿಮಿತ್ತದಿಂದ ಹೆಚ್ಚಳ ಪಡುವುದಕ್ಕೆ ಆಸ್ಪದವಾಗುವುದೇ ಹೊರತು
ಆಗ ಅವನು ತನ್ನ ನಿಮಿತ್ತದಿಂದ ಹೆಚ್ಚಳ ಪಡುವುದಕ್ಕೆ ಆಸ್ಪದವಾಗುವುದೇ ಹೊರತು ಮತ್ತೊಬ್ಬರ ನಿಮಿತ್ತದಿಂದ ಆಗುವುದು ಇಲ್ಲೇ ಇಲ್ಲ.
ಮತ್ತೊಬ್ಬರ ನಿಮಿತ್ತದಿಂದ ಆಗುವುದಿಲ್ಲ.
ಕಾಲರ್ ಯಾವಾಗ ಹೇಳ್ತದ ಹಿಂಗ? ಯಾವಾಗ ಹಿಂಗೆ ಮಾಡ್ತೀರಿ?
ಯಾವಾಗ ಹೆಮ್ಮೆದಿಂದ ಇರ್ತೀರಿ? ಹೆಮ್ಮೆ ಯಾವಾಗ ಬರ್ತದೆ ನಿಮ್ಮೊಳಗ? ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿ, ಒಳ್ಳೆ ಕಾರ್ಯ ಮಾಡಿರ್ತಕ್ಕಂಥ ವ್ಯಕ್ತಿ, ಒಳ್ಳೆ ಒಂದು ವ್ಯಾಪಾರ ಬಿಸ್ನೆಸ್ನಲ್ಲಿ ಪ್ರತಿಫಲ ಹೊಂದಿರತಕ್ಕಂಥ ಒಂದು ವ್ಯಕ್ತಿ ಅದರಲ್ಲಿ ಪರಿಶೋಧಿಸೋಣ ತಿಳ್ಕೊಳ್ತಾನ, ಹೆಚ್ಚಳ ಪಡುವುದಕ್ಕೆ ಅವಕಾಶ ಇದೆ. ಕರ್ತನ ಅವನಿಗೆ ಈ ರೀತಿಯಾಗಿ ಮೇಲೆಗೆ ತಂದು ನಿಂದಿರ್ಸ್ತಾನೆ ಪ್ರಿಯರೇ. ಹೆಚ್ಚಿಸುವ ಒಂದು ಸ್ಥಾನ ಮಾನ ದೇವರು ಕೊಡ್ತಾನೆ. ಯಾವಾಗ ನೀ ಮಾಡಿದ ಪ್ರತಿಯೊಂದು ಕೆಲಸದಲ್ಲಿ ಪರಿಶೋಧಿಸುವಾಗ, ಪರೀಕ್ಷಿಸುವಾಗ, ಇದು ಸರಿ ಮಾಡಿದೆ ಎಂಬುದಾಗಿ ತಿಳ್ಕೊಂಡಾಗ ಅವಾಗ ಹೆಚ್ಚಳ ಪಡುವುದಕ್ಕಾಗಿ ಅವಕಾಶ ಅದ, ಹೆಚ್ಚಳ ಪಡುವುದಕ್ಕೆ ಅವಕಾಶ ಅದ ಪ್ರಿಯ. ಅದಕ್ಕೆ ಹೇಳ್ತಾನ ಇಲ್ಲಿ ಮತ್ತೊಬ್ಬರಿಂದ ಆಗ್ಲಕ್ಕೆ ಸಾಧ್ಯ ಇಲ್ಲೇ ಇಲ್ಲ. ಮತ್ತೊಬ್ಬರು ನಾನು ಹಿಂಗೆ ಹಾಂಗೆ ಮಾಡಿದ, ಹಿಂಗೆ ಮಾಡಿದ, ಅದು ಮಾಡಿದ, ಇದು ಮಾಡಿದ ಅಂತ ಹೇಳಕ್ಕೆ ಅವಕಾಶ ಚಾನ್ಸಸ್ ನಿನಗಿಲ್ಲೇ ಇಲ್ಲ. ನೀನು ಒಳ್ಳೇದು ಮಾಡಿದಿ, ದೇವ್ರು ನಿನಗ ಒಳ್ಳೇದು ಮಾಡ್ಯಾನ ಪ್ರಿಯರೇ. ನಿಮಗೆ ನೋಡಿ ಪ್ರತಿಫಲವನ್ನು ಕೊಡ್ತಕ್ಕಂಥ ದೇವರಿಗೆ ಮಹಿಮೆ ಪಡಿಸ್ರಿ, ಘನಪಡಿಸ್ರಿ. ಆತನಲ್ಲಿ ಇದ್ದು ನೀವು ಫಲವಂತರಾಗ್ರಿ. ನಿಮ್ಗೆ ಯಾರ್ಯಾರೋ ಒಂದು ಮಗಳು ಮಗನ ಕೊಟ್ಟ ಅನ್ಕೋರಿ, ಏಯ್ ನಾ ಮಗನಿಗೆ ಕೊಟ್ಟಿದ್ದ ಇದು ನಂದದ ಅಂತೇಳಿ ದೇವರು ಜರ ಹಿಂಗೆ ಮ್ಯಾಕ್ ಕೆಳಕೊಳತ್ತ ಅನ್ಕೋರಿ, ಬಬ್ಬೆ ಹೊಡಿತೀರಿ ಅಥವಾ ಇಲ್ಲ? ಬಬ್ಬೆ ಹೊಡಿತೀರಿ ಅಥವಾ ಇಲ್ಲ? ಹಾಸ್ಪಿಟಲ್ದಾಗ ರೋಗದಲ್ಲಿ ದೇವ್ರ ನನ್ನ ಮಗನಿಗೆ ಹಂಗಾರ ಮಾಡಿ ಕಾಪಾಡು ಕಾಪಾಡು ಕಾಪಾಡು, ಎಷ್ಟೋ ಪಾಸ್ಟರ್ಗಳಿಗೆ ಪ್ರೇಯರ್, ಕಾಪಾಡು ಕಾಪಾಡು ಕಾಪಾಡು. ಅದಕ್ಕೆ ದೇವರು ತೋಡೆ ಹಿಂಗೆ ಸುಮ್ಮನೆ ನಿಮ್ಗೆ ಅಂದಿಸ್ ತೋಡೆ ಮ್ಯಾಕ್ ತೆಗಿಲಕ್ಕೆ ನೋಡತನ ಏನು ಮಾಡ್ತೀರಿ? ಗೋಳಾಟ. ನನ್ನ ಸೋದರಿ ಸೋದರ, ನಿನಗೆ ನೋಡಿ ದೇವರು ಪ್ರತಿಫಲ ಕೊಡ್ತಾನ, ನಿನಗೆ ಅದರಲ್ಲಿ ಹೆಚ್ಚಳ ಪಡುವುದಕ್ಕೆ ಅವಕಾಶ ಅದ. ಯಾಕ? ದೇವ್ರು ನಿನ್ ಕೊಟ್ಟಿದ್ರ ಕಾರಣ ದೇವನಿಗೆ ಉನ್ನತ ಸ್ಥಾನಕ್ಕ ನಿನ್ನನ್ನು ಸೇರಿಸ್ಲತನ ಪ್ರೇರ. ಮತ್ತೆ ನೀವು ಏನು ಅನುಸರಿಸ್ಬೇಕು? ಗಂಗಳ ತಮಗೆ ಬೆಳಗಿನ ಕಸರ ಎಲ್ಲ ನಿಮ್ಮ ಮನೆಗೆ ಇಟ್ಕೊಂಡು ಇಟ್ಟಿ ಅಂದ್ರೆ ಮನೆಗೆ ಯಾರು ಬಂದಿದ್ರಲ್ಲ. ಮುಸ್ರಿ ಮನೆಗೆ ಇಟ್ಟಿ ಅಂದ್ರೆ ಯಾರು ಬಂದಿದ್ರಲ್ಲ. ಮುಸ್ರಿ ಇರ್ತಕ್ಕಂಥದ್ದು ನೀನು ತೆಗೆದು ಬಿಡಿಸು. ನಿನ್ನ ಒಳಗ ಹೊಲಸಾಗಿರ್ತಕ್ಕಂಥದ್ದು, ಶರೀರಕ್ಕೆ ಆಸೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಲೋಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಯಾವ್ಯಾವ ಕೆಟ್ಟದೆಂಬುದಾಗಿ ನಿನಗೆ ತಿಳಿದು ಬಂದದೋ, ಅರ್ಥ ಉಂಟಾಗಿದೋ, ನೀ ತಿಳ್ಕೊಂಡಿದೋ, ನೀ ತಿಳ್ಕೊಂಡ ತಕ್ಷಣ ಆ ಕೆಟ್ಟದಾಗಿರ್ತಕ್ಕಂಥ ಮುಸ್ರಿ ನೀ ಹೊರಗ ರಜಾ ತಿಪ್ಪಿಯಾಗ ಹೋಗಿ ಬಿಡಿಸ್ದಿ ಅಂದ್ರ, ಡಸ್ಟ್ಬಿನ್ದಾಗ ನೀ ಹಾಕ್ತಿ ಅಂದ್ರ ಉತ್ತಮದ ಪ್ರೇರೆ. ಈ ದಿನ ಕೂಡ ನಿನ್ನ ಶರೀರ ಇಚ್ಛೆಗಳಿದ್ದವು ಅಂದ್ರ ಇವತ್ತು ನೀ ಸಂಪೂರ್ಣವಾಗಿ ಮನಪೂರ್ವಕವಾಗಿ ತೆಗೆದು ಬಿಡಿಸೋದಕ್ಕೆ ಪಕ್ಕದಲ್ಲೂ ಇದು. ಅವಾಗ ನೀ ಅಭಿವೃದ್ಧಿ ಹೊಂದ್ಲಕ್ಕ ಅವಕಾಶ ಇದೆ, ಅವಾಗ ಉನ್ನತ ಸ್ಥಾನಕ್ಕೆ ಬರ್ಲಕ್ಕ ಅವಕಾಶ ಇದೆ. ದೇವರು ನಿನ್ನಂಗೆ ನೋಡಿ ನಿನಗೆ ಪ್ರತಿಫಲ ಕೊಡ್ತಕ್ಕಂಥ ಪ್ರಿಯರೇ.